ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. I Sarita cook and ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಸಹಕಾರ ನನಗಿರಲಿ, ದಯವಿಟ್ಟು ಇರಲಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ನಿಮಗೆ ನಾನು ತುಂಬ ರುಚಿಕರವಾದ ಮತ್ತು ಆರೋಗ್ಯಕರವಾದ ಹೀರೆಕಾಯಿನ ಫಟಾಫಟ್ ಅಂತ ಹೇಗೆ ಪಲ್ಯ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಈ ಪಲ್ಯ ನಮಗೆ ಬಿಸಿ ಬಿಸಿ ಅನ್ನಕ್ಕೆ ಚೆನ್ನಾಗಿರುತ್ತೆ, ದೋಸೆಗೆ ಚೆನ್ನಾಗಿರುತ್ತೆ, ಎಲ್ಲ ಬೆಳಗಿನ ಉಪಹಾರಕ್ಕೂ ಕೂಡ ಚೆನ್ನಾಗಿರುತ್ತೆ, ಹಾಗೇ ತಿನ್ನಲಿಕ್ಕೆ ಕೂಡ ಚೆನ್ನಾಗಿರುತ್ತೆ. ಆದರೆ ವಿಚಿತ್ರ ಏನಂದರೆ, ಎಷ್ಟೇ ಒಂದೆರಡು ಕಿಲೋ ಮೂರು ಕಿಲೋ ಅದು ತಗೊಳ್ಳಿ, ಆಗ ಹೀರೆಕಾಯಿ ಎಷ್ಟು ತಗೊಂಡು ಪಲ್ಯ ಮಾಡಿದರೆ ಅದು ಆಗೋದು ಕಮ್ಮಿ. ಇದನ್ನು ಸೃಷ್ಟಿ ಮಾಡಿದ ದೇವರ ಹತ್ರನೇ ಕೇಳಬೇಕು ನಾವು ಇದಕ್ಕೆ ಉತ್ತರ. ಈಗ ನೋಡಿ, ಅದರ ಮೇಲಿನ ಒಂದು ನಾರುಗಳನ್ನೆಲ್ಲ ಚೆನ್ನಾಗಿ ತೆಗೆದು ಒಂದೊಂದನ್ನು ಮೂರು ನಾಲ್ಕು ಪೀಸ್ ಮಾಡಿ ತುಂಬ ಚೆನ್ನಾಗಿ ಇವಾಗ ತೊಳಿಬೇಕು. ಇದರಲ್ಲಿ ಒಂದು ಸ್ವಲ್ಪನೂ ಕೊಳೆ ಇಲ್ಲದ ಹಾಗೆ ತೊಳೆದು ತೆಗಿಬೇಕು. ಆಮೇಲೆ ಈ ಪಲ್ಯ ಮಾಡುವಾಗ ನಾವು ನೀರು ಹಾಕುವಾಗಿಲ್ಲ. ಆಮೇಲೆ ಈ ತೊಳೆದ ನಂತರ ಈ ಥರ ಚಿಕ್ಕದಾಗಿ ಕತ್ತರಿಸಿ ಒಂದು ಹತ್ತು ಒಂಬತ್ತು ಅಥವಾ ಹತ್ತು ಹಸಿಮೆಣಸಿನಕಾಯಿ, ಖಾರ ಕಮ್ಮಿ ಬೇಕಾದವರು ಕಮ್ಮಿ ಹಾಕಿ. ಇದಕ್ಕೆ ಬೇರೆ ಇನ್ಯಾವ ಖಾರನೂ ಕೂಡ ನಾವು ಸೇರಿಸೋದಿಲ್ಲ. ಹಾಗಾಗಿ ಹಸಿಮೆಣಸಿನಕಾಯಿ ಇದು ಖಾರನೇ. ಖಾರ ಕಮ್ಮಿ ಬೇಕಾದವರು ನಾಲ್ಕೈದು ಕೂಡ ಹಾಕ್ಬೋದು. ನಾನಿಲ್ಲಿ ಒಂದು ಕೆ ಜಿ ಹೀರೆಕಾಯಿ ತಗೊಂಡಿದ್ದೀನಿ. ಒಂದು ಕೆ ಜಿ ತಗೊಂಡ್ರು ಅದಷ್ಟೇ ಆಗೋದು. ಅದೊಂದು ವಿಚಿತ್ರ, ಅದು ಬೇರೆ ಯಾವ ತರಕಾರಿ ಕೂಡ ಹೀಗಿಲ್ಲ. ಈಗ ಬಾಣಲಿ ಬಿಸಿ ಆದಮೇಲೆ ನಾವು ಸಾಸಿವೆ, ಉದ್ದಿನಕಾಳು, ಕಡಲೆಬೇಳೆ ಇದನ್ನೆಲ್ಲ ತಟ ಪಟ ತಟ ಪಟ ಅಂತ ಸಿಡಿಸಬೇಕು. ಎಣ್ಣೆ ಚೆನ್ನಾಗಿ ಬಿಸಿಯಾಗಬೇಕು. ನಾವೆಲ್ಲ ಅಡುಗೆಗಳು ಪಲ್ಯಗಳೆಲ್ಲ ಹೆಚ್ಚಾಗಿ ಮಾಡೋದು ನೈಂಟಿ ನೈನ್ ಪರ್ಸೆಂಟ್ ಮಾಡೋದು ಕೊಬ್ಬರಿ ಎಣ್ಣೆಯಲ್ಲಿ. ಇದು ಸಿಡಿದ ನಂತರ ಕರಿಬೇವು ಸೊಪ್ಪು ಹಾಕಿ, ಕರಿಬೇವು ಸೊಪ್ಪು ಹಾಕಿದ ನಂತರ ಹಸಿಮೆಣಸಿನ್ಕಾಯಿನ ಹಾಕಬೇಕು. ಆಮೇಲೆ ಕೊನೆಯಲ್ಲಿ ನಮ್ಮ ಕಟ್ ಮಾಡಿದ ಆಗಲ ಸಾರಿ ಹಾಗಲಕಾಯಿ ಅಂತಲೇ ಬರುತ್ತೆ, ಹೀರೆಕಾಯಿನ ಹಾಕಬೇಕು. ಇದಕ್ಕೆ ಒಂದು ತೊಟ್ಟು ನಾವು ನೀರು ಹಾಕೋಗಿಲ್ಲ. ರುಚಿಗೆ ತಕ್ಕ ಉಪ್ಪು ಹಾಕಬೇಕು. ಮುಚ್ಚಿಟ್ಟು ಬೇಯಿಸಿ ಅದೇ ತನ್ನಷ್ಟಕ್ಕೆ ನೀರು ಬಿಡುತ್ತೆ. ಆದ ಕಾರಣ ಇದಕ್ಕೆ ಒಂದೇ ಒಂದು ಡ್ರಾಪ್ಸ್ ಕೂಡ ನೀರು ಸೇರಿಸುವಾಗಿಲ್ಲ. ಇಷ್ಟು ಮಾಡಿ ನಾವು ಎಲ್ಲ ಮಿಕ್ಸ್ ಮಾಡಿ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಮುಚ್ಚಿಟ್ಟು ಬೇಯುವ ತನಕ ಮುಚ್ಚಿಟ್ಟು ಚೆನ್ನಾಗಿ ಬೇಯಿಸಬೇಕು. ನೋಡಿ, ಇದರಲ್ಲೆಲ್ಲೂ ನಾವು ನೀರು ಸೇರಿಸೋದಿಲ್ಲ. ಮಧ್ಯದಲ್ಲಿ ಈ ಥರ ನಾವು ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಒಂದು ಕಡೆ ಮಾತ್ರ ಬೆಂದು ಹೋಗುತ್ತೆ. ಮತ್ತು ಬೇಯಲಿಕ್ಕೂ ಬೇಗ ಬೇಯುತ್ತೆ, ಇದು ಬೇಗನೆ ಆಗುವಂಥ ಪಲ್ಯ. ಸ್ವಲ್ಪ ಬೇಕು ಅಂದರೆ ಅರಿಶಿನ ಪುಡಿ ಸ್ವಲ್ಪ ಹಾಕಿ ಚೆನ್ನಾಗಿರುತ್ತೆ. ಮುಚ್ಚಿಟ್ಟು ಬೇಯಿಸೋಣ. ಇವಾಗ ಒಂದು ಹತ್ತು ಹದಿನೈದು ನಿಮಿಷ ಎಲ್ಲ ಬೆಂದು ಹೋಗುತ್ತೆ ಇದು. ಆಮೇಲೆ ಮುಚ್ಚಳ ತೆಗಿಬೇಕು, ಯಾಕಂದ್ರೆ ನಾವು ನೀರು ಹಾಕದಿದ್ದರೂ ಚೆನ್ನಾಗಿ ನೀರನ್ನ ಬಿಟ್ಕೊಂಡಿರುತ್ತೆ. ನೋಡಿ, ಒಂದು ಚೂರು ಒಂದು ಡ್ರಾಪ್ಸ್ ನೀರು ಹಾಕಿಲ್ಲ. ತೊಳೆದಾಗಲೂ ನಾನು ಅದರಲ್ಲಿ ನೀರಿರಲಿಲ್ಲ, ಅದೇ ತನ್ನಷ್ಟಕ್ಕೆ ನೀರು ಬಿಡುತ್ತೆ. ನೀರಿನ ಅಂಶ ಜಾಸ್ತಿ ಇರುವ ಕಾರಣ. ಇನ್ನು ಜಾಸ್ತಿ ನೀರಿನ ಅಂಶ ಇದ್ದರೆ ಅದನ್ನು ಮುಚ್ಚಿಡಬಾರ್ದು.
ಈಗ ನೋಡಿ, ತೆಂಗಿನಕಾಯಿನ ತುರಿದು ಒಂದು ಮೂರು ನಾಲ್ಕು ಬೆಳ್ಳುಳ್ಳಿ ಸಣ್ಣ ಗುದ್ದಿಬಿಟ್ಟು ನಾನು ಹಾಕಿದ್ದೀನಿ. ಇನ್ನು ಈ ತರಕಾರಿ ಮತ್ತು ತೆಂಗಿನ ತುರಿ ಜೊತೆ ಜೊತೆಯಾಗಿ ಬೇಯಲಿ. ಆವಾಗ ನಮ್ಮ ಪಲ್ಯ ರೆಡಿಯಾಗುತ್ತೆ. ತುಂಬ ಸೂಪರಾದ ಪಲ್ಯ. ಎಲ್ಲರೂ ಕೂಡ ಮನೆಯಲ್ಲಿ ಮಾಡಿ ನೋಡಿ. ಮತ್ತು ಬೇಗನೆ ಆಗುತ್ತೆ ಇದು. ಆದ್ದರಿಂದ ಬೇಗನೆ ಆಗುತ್ತೆ ಮತ್ತು ಆರೋಗ್ಯಕ್ಕೂ ಹೀರೆಕಾಯಿ ಬಹಳ ಒಳ್ಳೆಯದು. ನಿಮಗೆ ಬೇಕು ಅಂದರೆ ತೆಂಗಿನ ತುರಿ ಇನ್ನಷ್ಟು ಕಮ್ಮಿ ಹಾಕ್ಬೋದು. ಕೆಲವರಿಗೆ ತೆಂಗಿನ ತುರಿ ಜಾಸ್ತಿ ಬೇಕಾಗುತ್ತೆ, ಕೆಲವರಿಗೆ ಪಲ್ಯಕ್ಕೆ ತೆಂಗಿನ ತುರಿ ಇಷ್ಟನೇ ಆಗಲ್ಲ, ಅಂಥವರು ಸ್ವಲ್ಪ ಹಾಕಿ. ಬೆಳ್ಳುಳ್ಳಿ ಗುದ್ದಿಬಿಟ್ಟು ಹಾಕಲೇಬೇಕು. ಈಗ ನಮ್ಮ ಹೀರೆಕಾಯಿ ಪಲ್ಯ ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನೋ ಜೊತೆ ನಾನು ಇವಾಗ ತಿಂತಾ ಇದ್ದೀನಿ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಹಾಗೆ ಈ Sarita Isles Sarita cook and ವ್ಲಾಗ್ಸಿಗೆ ನೀವೆಲ್ಲ ಸಬ್ಸ್ಕ್ರೈಬರಾಗಿ ನನ್ನ ಒಂದು ಅಡುಗೆಗಳನ್ನು ಜಾಸ್ತಿ ಜಾಸ್ತಿ ನೋಡಿ. Tata, bye, see you, take care.